ಸಿಎಂ ಭಾಗಿಯಾಗಬೇಕಾಗಿದ್ದ ಕಾರ್ಯಕ್ರಮದಲ್ಲಿ ಅವಘಡ ಆಗಿದೆ. ವೇದಿಕೆ ಮುಂಭಾಗದಲ್ಲಿ ಹಾಕಿದ ಕಟೌಟ್ ಈಗ ಕುಸಿತವಾಗಿದೆ. ಸಿಎಂ ಭಾಗಿಯಾಗಬೇಕಾಗಿದ್ದ ಕಾರ್ಯಕ್ರಮದಲ್ಲಿ ಅವಘಡ ಆಗಿದೆ. ವೇದಿಕೆ ಮುಂಭಾಗದಲ್ಲಿ ಹಾಕಿದ್ದ ಕಟೌಟ್ ಕುಸಿತವಾಗಿದೆ. ವೇದಿಕೆ ಮುಂಭಾಗದಲ್ಲಿ ಹಾಕಿಸಲಾಗಿತ್ತು ನಾಯಕರ ಕಟೌಟ್, ಅದು ಈಗ ಕುಸಿತವಾಗಿದೆ. ಕಾರ್ಯಕ್ರಮ ಆರಂಭಕ್ಕೂ ಮುನ್ನವೇ ಈ ಅವಘಡ ನಡೆದಿದೆ. ಅವಘಡ ನಡೆದಿದ್ರಿಂದ ಮೂವರಿಗೆ ಗಂಭೀರ ಗಾಯವಾಗಿದೆ ಅಂತ ಮಾಹಿತಿ ಲಭ್ಯವಾಗಿದೆ. ಸಿಎಂ ಭಾಗಿಯಾಗಬೇಕಾಗಿದ್ದ ಕಾರ್ಯಕ್ರಮದಲ್ಲಿ ಅವಘಡ ಸಂಭವಿಸಿದೆ. ಹಾಗಾಗಿ ಇದೀಗ ಕಾರ್ಯಕ್ರಮ ಕ್ಯಾನ್ಸಲ್ ಆಗಿದೆ. ವೇದಿಕೆ ಮುಂಭಾಗದಲ್ಲಿ ಹಾಕಿದ್ದ ಕಟೌಟ್ ಕುಸಿತವಾಗಿದೆ. ವೇದಿಕೆ ಮುಂಭಾಗದಲ್ಲಿ ಕಾಂಗ್ರೆಸ್ ನಾಯಕರ ಕಟೌಟ್ ಹಾಕಲಾಗಿತ್ತು. ಕಾರ್ಯಕ್ರಮ ಆರಂಭಕ್ಕೂ ಮುನ್ನ ಈ ಘಟನೆ ನಡೆದಿದೆ. ಕಟೌಟ್ ಬಿದ್ದಿದ್ರಿಂದ ಮೂವರಿಗೆ ಗಂಭೀರ ಗಾಯವಾಗಿದೆ. ಕಾರ್ಯಕ್ರಮದ ಕಟೌಟ್ ಕುಸಿದು ಬಿದ್ದು ಮೂವರಿಗೆ ಗಾಯವಾಗಿದೆ. ಹುಬ್ಬಳ್ಳಿ ನಗರದ ಮಂಟೂರು ರಸ್ತೆಯಲ್ಲಿ ಈ ಅವಘಡ ನಡೆದಿದೆ. ಸ್ಲಂ ಬೋರ್ಡ್ನಿಂದ ನಿರ್ಮಾಣವಾಗಿರುವ ಕಾರ್ಯಕ್ರಮದ ವೇದಿಕೆ ಇದಾಗಿತ್ತು. ಕಾರ್ಯಕ್ರಮದಲ್ಲಿ ಅಳವಡಿಸಲಾಗಿದ್ದ ಕಟೌಟ್ ಕುಸಿದು ಸದ್ಯ ಮೂವರಿಗೆ ಗಾಯವಾಗಿದೆ. ಹುಬ್ಬಳ್ಳಿಯ ಸೆಟಲ್ಮೆಂಟ್ ಬಡಾವಣೆಯ ಶಾರದಾ ಕ್ಯಾರಕಟ್ಟಿಗೆ ಪೆಟ್ಟಾಗಿದೆ. ಮನೆ ಕೇಳಲು ಕಾರ್ಯಕ್ರಮದ ಜಾಗಕ್ಕೆ ತನ್ ತಾಯಿ ಮತ್ತು ಹಾಗೆ ಮಗ ಬಂದಿದ್ರು. ಈ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿದೆ. ಕಟೌಟ್ ಬೀಳುವ ವೇಳೆಗೆ ಮಗ ಶಶಿಕಾಂತ ಕ್ಯಾರಕಟ್ಟಿ ತಪ್ಪಿಸಿಕೊಂಡಿದ್ರು. ಗಾಯಾಳುಗಳಿಗೆ ಸದ್ಯ ಖಾಸಗಿ ಆಸ್ಪತ್ರೆ ಹಾಗೂ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ.
ಬಿ ಪಿ
ಹಾ ಹಾ ಅದನ್ನ
ನೀವು ತಗೊಂಡ್ಬರ್ರಿ, ಅದನ್ನ ನಾನು ಬರಿತೀನಿ. ಮೇಲ್ ಅಷ್ಟೇ, ಎಚ್ ಆರ್ ಡಿ ಸರ್ ಮೇಲ್ ಬರಿತೀನಿ.
ನಿಧಾನ ನಿಧಾನ ತಗೊಳ, ಸೈಡ್ ನೋಡ್ತು ಅದು ಸರ್ಸಮ್ಮ ಆ ಕಡೆದು
ನಾ ಎಲ್ಲೂ ಹೋಗುದಿಲ್ಲ. ನಂಗಿಲ್ಲ, I am needed here.
ತಗೊಳ್ಳಿ.
Will go in the stream. I am not going to talk anything at all. I go talk to B P ಎಷ್ಟದ್ರಿ?
Madam eighty five seventy sixty.
Monitor ಎಲ್ಲ ಅದ. ಅವ್ ಸಲೀಂ ಸರ್ ಇಲ್ಲ, ಸ್ವಲ್ಪ ಅಲ್ಲಿ ಕಾಲ್ ಅವ್ರು ರಿಸೀವ್ ಮಾಡ್ತಿಲ್ಲ. ಅದಕ್ಕೆ ಸ್ವಲ್ಪ ಮಾಡಿದ್ರೆ ಆಗ್ತದೆ ಆಗ್ತದೆ. ಹಾ, ಕಳಿಸ್ರಿ. ಸಲೀಂ ಸರ್ ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಿಲ್ಲ ಅದಕ್ಕೆ.
ಇವ್ರ ಹೆಸರು ಗೊತ್ತಾಗೈತೆ?
ಅವ್ರ ಮಗ ಅದಾರೆ ಹೊರಗೆ. ಇಲ್ಲ, ಇಲ್ಲ, ಮೂರ್ ಜನ. ಇಲ್ಲ, ಅವನ ಅಂಬುಲೆನ್ಸ್ ಸುಳ್ಳು ಹೇಳಿ ಗಂಟ.
ಹೌದಾ? ಒಂದ್
ಅಲ್ಲೇ.
ಬೆಳಿಗ್ಗೆ ನಾವು ಒಂಬತ್ತು ಮೂವತ್ತು ಸುಮಾರು ರೀ.
ಹಾಂ ರೀ.
ಮನೆಯಿಂದ ನಮ್ಗೆ ಮನಿ ಇಲ್ರಿ.
ಹಾಂ.
ಮನೆಗೋಸ್ಕರ ಬಾಡಿಗೆ ಮನೆ ಒಳಗೆ ಜೀವನ ಮಾಡ್ತಾ ಇದ್ವಿ ರೀ. ಭಾಳ ತ್ರಾಸ ಐತ್ರಿ. ನಾನು ಎರಡು ತಿಂಗಳ ಅಡ್ಮಿಟ್ ಇದ್ದೆ ರೀ ಕೆ ಎಂ ಸಿ ಒಳಗೆ. ನಮ್ಮ ತಾಯಾರದು ಆಪರೇಷನ್ ಆಗೈತ್ರಿ.
ಹ್ಮ್ ಹ್ಮ್ ಹ್ಮ್.
ಪ್ರಾಬ್ಲಮ್ ಆಗಿ ಎಲ್ಲ ನಡ್ದಾಗೆಲ್ಲ ರೌಂಡ್ ಆಗೈತ್ರಿ.
ಹ್ಮ್ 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 ಹ್ಮ್.
ಏನೋ ಆಶೆ ಏನೋ ಆಶಯಕ್ಕೆ ಮನಿ ಕೊಡ್ತಾರ ಅಂತೇಳಿ ಆಶಯಕ್ಕ ನಮ್ಮ ತಾಯಾರನು ನಡಿ ಬಾ ಹೋಗೋಣ, ಕೇಳೋಣ, ನಮ್ ಕಷ್ಟ ಹೇಳೋಣ ಅವ್ರ ಕಡೆ ಅಂತೇಳಿ ಬಂದ್ವಿ.
ಹ್ಮ್ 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 ಹ್ಮ್. ಹ್ಮ್. ಹ್ಮ್.
ಬೆಳಗ್ಗೆ ಬಂದು ಆಟೋ ಇಳಿದು ಅಲ್ಲಿ ಬಂದ್ವಿ. ಬಂದ್ ನಿಂತ್ರಿ, ಎಲ್ಲ ಜನ ಎಲ್ಲ ಕುಡ್ಕೊಂಡ್ ನಿಂತಿದ್ರಿ, ಎಲ್ಲ ಪೊಲೀಸರು ನಿಂತಿರಿ, ಎಲ್ಲ ನಿಂತಿದ್ರಿ, ನೋಡ್ಕೊಂಡ್ ನಿಂತಿವ್ರಿ.
ಹ್ಮ್ ಹ್ಮ್. ಹ್ಮ್.
ಮ್ಯಾಗ ನಿಂತ್ರ ಅದ ಪೆಂಡಲ್ ಐತ್ಲ ರೀ, ಹಾ, ಕಟೌಟ್ ರೀ.
ಕಟೌಟ್. ಹಾಂ.
ಕಟೌಟ್ ಮ್ಯಾಗ ನಿಂತ್ರ ಕುಸದ್ ಬೀಳಾಕ್ ಕುಂತಿದ್ರಿ. ನಾ ತಪ್ಸ್ಕೊಂಡ್ರಿ, ನಮ್ಮ ಅವ್ರು ಓಡಾಕ್ ಆಗ್ಲಿಲ್ರಿ.
ಹಾಂ ಹಾಂ.
ಅದ್ ಅವ್ರ ಮ್ಯಾಗ ಬಿದ್ದು ಬಿಟ್ರಿ.
ನೀವು ಓಡಿದ್ರಿ?
ನಾವ್ ಓಡ್ ತಪ್ಸ್ಕೊಂಡ್ರಿ. ಆದ್ರೆ ನಮ್ಮ ಅವ್ರಿಗೆ ಇದಾಗಿಲ್ಲ, ಅವ್ರ ಮ್ಯಾಗೆ ಬಿದ್ದ್ ಬಿಡ್ತ್ರಿ.
ಹಾಂ ಹಾಂ. ಹಾಂ. ಹಾಂ ಹಾಂ ಹಾಂ.
ಒದ್ದಾಡಕ್ ಹೋಗ್ಬಿಟ್ಟಾಗ ಮೊದ್ಲ ನಡ್ದಾಗ ಒಂದು ರೌಂಡ್ ಆಗೈತ್ರಿ, ಡಿಸ್ಕ್ ಪ್ರಾಬ್ಲಮ್ ಆಗೈತ್ರಿ, ಆಪರೇಷನ್ ಆಗೈತೆ ಅವ್ರ ಮೂರ್ನಾಲ್ಕು ತಿಂಗಳು ಆಗೈತ್ರಿ.
ಪಾಪ ಮಣಿ ಇರಲ್ಲ, ಮಣಿ ಕೇಳಾಕಂತ ಹೋಗಿದ್ರಿ ನೀವು?
ಹಾ, ಮನಿ ಇಲ್ಲ ಅಂತೇಳಿ ಮನಿ ಕೇಳಾಕ್ ಬಂದಿದ್ವಿ ಬಿಡ್ರಿ.
ಹ್ಮ್.
ಅದನ್ನ ಸಮಸ್ಯೆ ಆಗ್ಬಿಡುತ್ತೆ ನಮ್ಗ.
ಹ್ಮ್ ಹ್ಮ್.
ನಾವ್ ಏನೋ ಮನಿ ಕೊಡ್ರಿ ಸಿಗ್ತೈತಿ, ಅರ್ಜಿ ಕೊಟ್ಟಿವಿ, ಏನೋ ಕೇಳೋಣ ಅಂತೇಳಿ ಬಂದೆ ನೋಡ್ರಿ. ಅಷ್ಟದಾಗ ಬಿದ್ದು ನನ್ ಮ್ಯಾಗನು ಬೀಳ್ದೈತ್ರಿ. ನಾ ನೋಡಿ ತಪ್ಸ್ಕೊಂಡೇರಿ ಹಂಗ ಸ್ವಲ್ಪ.
ನೀವು ಓಡಿ ಹೋದ್ರಿ?
ನಾ ಓಡೋದಿರಿ ಮನ.
ಹಾಂ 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 ಹಾಂ.
ಅವ್ರು ಓಡಕ್ಕಾಗಿಲ್ಲ, ಅವ್ರ ಮ್ಯಾಗ ಬಿದ್ದು ಬಿಡ್ತಿರಲ್ಲ, ಬಿದ್ದುಗಳು ಒದ್ದಾಡಕ್ ಕೂತ್ಬಿಟ್ಟಾರೆ.
ಹ್ಮ್ ಹ್ಮ್ ಹ್ಮ್. ಎಷ್ಟು ಜನ ಇದ್ರಿ ನಿಮ್ಮ ವಾರ ಜೊತೆ ಇನ್ನು ಒಳಗಲ್ಲಿ ಸಿಕ್ಕೊಂಡಾಗ?
ಅಂದ್ರೆ ಇನ್ನು ಇನ್ನೊಂದು ಸ್ವಲ್ಪ ಜನ ಇದ್ರಿ ಅವ್ರ, ಆದ್ರೆ ನನಗೆ ಲೆಕ್ಕ ಇಲ್ಲ.
ಹಾಂ ಹಾಂ. ಹಾಂ.
ಪೊಲೀಸರು ಎಲ್ಲಾರು ನಿಂತಿದ್ರಿ ಅಲ್ಲೇ.
ಹ್ಮ್ ಹ್ಮ್.
ನೋಡಿದವ್ರು ತಪ್ಸ್ಕೊಂಡ್ರಿ, ನೋಡ್ಲಾರ್ದವ್ರು ಅವ್ರ ಮ್ಯಾಗ ಬಿದ್ಬಿಡ್ತ್ರಿ. ಅವ್ರು ಶಶಿಕಾಂತ್ ಕ್ಯಾರ್ಕಟ್ಟಿ ಅಂತೇಳಿ, ಅವ್ರು ಶಾಂತ ಕ್ಯಾರ್ಕಟ್ಟಿ ಅಂತೇಳಿ.
ಏ- ಏನ್ ನಿಮ್ಮ ಹೆಸರೇನ? ಹಾಂ, ಅವರ ಹೆಸರು? ಹಾಂ ಹಾಂ ಹಾಂ.
ಎಲ್ಲಿಯವರು? ಸೆಟಲ್ಮೆಂಟ್ ಗಂಗಾಧರ್ ನಗರ್ ರೀ, ಐದನೇ ಕ್ರಾಸ್ ಆಗಿರ್ತೀವ್ರಿ.
ಓಕೆ. ಓಕೆ.
ಅವ್ರಿಗೆ ಸ್ವಲ್ಪ ವೆಯ್ಟ್ ಅಪ್ ಆಗಿರೋದ್ರಿಂದ ಸ್ವಲ್ಪ ಆಗಿದೆ ಮತ್ತು ಸ್ವಲ್ಪ ಕಾಲು ಸ್ವಲ್ಪ ನೋವಾಗಿರೋದ್ರಿಂದ ಅವ್ರು ಸಿ ಟಿ ಸ್ಕ್ಯಾನ್ ಮಾಡಕ್ಕೆ ಇವತ್ತು ಇಬ್ಬರು ನಾನು ಮಾತಾಡ್ಸ್ಕೊಂಡಿದ್ದೀನಿ. ಅವ್ರು ಸ್ಟೇಬಲ್ ಇದ್ದಾರೆ, ಇವಾಗ ಸ್ಟೇಬಲ್ ನಡೀತಾ ಇದೆ. ಹ್ಮ್. ಅದು ಮಂಜುನಾಥ್ ವರ್ಗೇಕರ್ ಅಂತ, ಮೂವತ್ಮೂರು ವರ್ಷ. ಇವರು ಲಕ್ಷ್ಮೀ ಧಾರವಾಡ. ಇವ್ರಿಗೆ ಎಲ್ಲ ಆಗ್ತಾ ಏನಾಯ್ತು ನಮಗೆ ಆಗಿಲ್ಲ. ಸೊ ಲೆಫ್ಟ್ ಡಿಸ್ಟಲ್ ಥರ್ಡ್ ಫಿಮರ್ನಲ್ಲಿ ಸ್ವಲ್ಪ ಫ್ರಾಕ್ಚರ್ ಮಾಡ್ತಾ ಇದ್ದಾರೆ. ಸೊ ಎಕ್ಸ್ರೇ ನಡೀತಾ ಇದೆ. ಪೇಷಂಟ್ಸ್ ನಾವು ಮಾತಾಡ್ತಿದ್ದೀವಿ, ಸ್ಟೇಬಲ್ ಇದ್ದಾರೆ. ಸೊ ಅವ್ರಿಗೆ ಒಳ್ಳೆ ಟ್ರೀಟ್ಮೆಂಟ್ ನಡೀತಾ ಇದೆ.
ಕಾರ್ಮಿಕರ ಸರ್, ಸಾರ್ವಜನಿಕರ ಕಾರ್ಮಿಕರ?
ಇನ್ಸಿಡೆಂಟ್ ಸೊ ಇದರಲ್ಲಿ ಇಬ್ರು ಕೆಲಸ ಮಾಡೋರು, ಒಬ್ರು.